ಚಿತ್ರದುರ್ಗದ ಬಸ್ ಸ್ಟ್ಯಾಂಡು ಭಾಳ ಚಿಕ್ಕದಾಗೈತೆ. ಇದು ಯಾರಪ್ಪ ಹೊಣೆ? ಇದನ್ನು ಎಲ್ಲರಿಗೂ ತಲುಪುವಂತೆ ಶೇರ್ ಮಾಡಿ. ಹಾಂ, ಭಾಳ ಅನುಕೂಲ ಆಗಿದೆ ನಮ್ಮ bus stand. Davanagere bus stand, Tumakuru bus stand ಎಷ್ಟು ಚೆನ್ನಾಗಿದೆ ಗೊತ್ತಾ? ಇದು ಕೇಳೋ ಹೊಣೆ ಯಾರನ್ನ ಇದ್ದಾರಾ? ಹಾಂ, ಇದನ್ನು ಎಲ್ಲರಿಗೂ ತಲುಪುವಂತೆ, ಎಲ್ಲರಿಗೂ ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಲುಪುವಂತೆ ಎಲ್ಲರಿಗೂ ಇದನ್ನ ಶೇರ್ ಮಾಡಿ. ಬೇರೆ ಬೇರೆ ಬಸ್ ಸ್ಟ್ಯಾಂಡ್ಗಳು, ತುಮಕೂರು, ದಾವಣಗೆರೆ ಬಸ್ ಸ್ಟ್ಯಾಂಡ್ ಎಷ್ಟು ಚೆನ್ನಾಗಿದ್ದಾವೆ. ನಮ್ಮ ದುರ್ಗದ ಬಸ್ ಸ್ಟ್ಯಾಂಡ್ ಕೇಳೋರು ಯಾವ ದಿಕ್ಕಿದ್ದಾರೆ? ಹಾಂ, ಹೇಳಿ ನೋಡೋಣ. ಹುಬ್ಳಿ ಬಸ್ ಬಂದು ಬೆಂಗಳೂರು ಪ್ಲಾಟ್ಫಾರ್ಮ್ ನಿಂತಿರ್ತವೆ. ಆಮೇಲೆ ಬೆಂಗಳೂರು ಬಸ್ ಬಂದು ಹುಬ್ಳಿ ಪ್ಲಾಟ್ಫಾರ್ಮ್ ಬಂದು ನಿಂತ್ಕೊಂತವೆ. ಇದನ್ನು ಯೂಟ್ಯೂಬ್ಗೆ ಹಾಕ್ತೀನಿ, ಯೂಟ್ಯೂಬಲ್ಲಿ ನೋಡ್ರಿ ಎಲ್ಲರೂ. ದಾವಣಗೆರೆ ಬಸ್ ಸ್ಟ್ಯಾಂಡ್ ಎಷ್ಟು ದೊಡ್ಡದಾಗೈತೆ, ಚೆನ್ನಾಗೈತೆ. ತುಮಕೂರು ಬಸ್ ಸ್ಟ್ಯಾಂಡ್ ಚೆನ್ನಾಗೈತೆ. ನಮ್ಮ ಚಿತ್ರದುರ್ಗ ಬಸ್ ಸ್ಟ್ಯಾಂಡು ದೊಡ್ಡ ಮಾಡೋಕ್ಕೆ ಏನಾಗೈತೆ? ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹೋಗುವಂತೆ ಇದನ್ನ ಸಣ್ಣ ಮಾಡಿ ಸ್ನೇಹಿತರೆ. ಧನ್ಯವಾದಗಳು. ಸ್ನೇಹಿತರೆ, ನಮ್ಮ ಚಿತ್ರದುರ್ಗದ ಬಸ್ ಸ್ಟ್ಯಾಂಡು ಭಾಳ ಚಿಕ್ಕದಾಗಿದೆ. ಆಮೇಲೆ ಬಂದು ನೋಡ್ರಿ, ಬಸ್ಗಳು ನಿಲ್ಸೋಕೆ ಜಾಗ ಇರೋದಿಲ್ಲ. ಇದಕ್ಕೆ ಯಾರು ಹೊಣೆ? ಇದಕ್ಕೆ ನೀವೇ ಉತ್ತರ ಕೊಡಬೇಕು ಸ್ನೇಹಿತರೆ. ಚಿತ್ರದುರ್ಗದ ಬಸ್ ಸ್ಟ್ಯಾಂಡ್ನಲ್ಲಿ ಬಸ್ ನಿಲ್ಸೋಕೆ ಜಾಗನೇ ಇಲ್ಲ. ಇದಕ್ಕೆ ಯಾರು ಹೊಣೆ? ಈಗ ಸದ್ಯಕ್ಕೆ ಬಸ್ಗಳು ಕಾಣ್ತಾ ಇಲ್ಲ, ಆಮೇಲೆ ಬಂದು ನೋಡ್ರಿ ಗೊತ್ತಾಗುತ್ತೆ. ಬಸ್ ನಿಂತ್ಕೊಳ್ಳೋಕೆ ಜಾಗ ಇರೋದಿಲ್ಲ. ಧನ್ಯವಾದಗಳು. ಯಾರು ತಿಳಿಸ್ಬೇಕು ತಿಳಿಸ್ರಿ, ಎಲ್ಲರಿಗೂ ಶೇರ್ ಮಾಡಿರಿ. ಚಿತ್ರದುರ್ಗದ ಸ್ನೇಹಿತರೆ, ಇದು ಚಿತ್ರದುರ್ಗದ KSRTC bus stand. ನಮ್ಮ ಬಸ್ ಸ್ಟ್ಯಾಂಡು ಭಾಳ ಚಿಕ್ಕದಾಗಿದೆ. ಬಸ್ಸುಗಳ ಮಾರ್ಗ ಜಾಸ್ತಿ ಇರೋದ್ರಿಂದ ಭಾಳ ಇಕ್ಕಟ್ಟಾಗಿದೆ. ಇದಕ್ಕೆ ಯಾರು ಹೊಣೆ? ಇದಕ್ಕೆ ಯಾರು ಹೊಣೆ ಸರ್? ಸ್ನೇಹಿತರೆ, ಇದಕ್ಕೆ ಯಾರು ಹೊಣೆ? ಭಾಳ ಚಿಕ್ಕದಾಗಿದೆ ಬಸ್ ಸ್ಟ್ಯಾಂಡು, ಭಾಳ ತೊಂದರೆ ಆಗಿದೆ ಪ್ಯಾಸೆಂಜರ್ಗಳಿಗೆ, ನಾಗರಿಕರಿಗೆ. ಇದಕ್ಕೆ ಯಾರು ಹೊಣೆ? ಭಾಳ ಇವಾಗ ಬಸ್ಗಳು ಇದ್ದಾವೆ, ಬಂದುಬಿಟ್ರೆ ನಿಲ್ಲಕ್ಕೆ ಜಾಗ ಇರೋದಿಲ್ಲ. ಇದಕ್ಕೆ ಯಾರು ಹೊಣೆ ಸ್ನೇಹಿತರೆ? ಇದಕ್ಕೆ ಯಾರು ಹೊಣೆ? ಈಗ ಸದ್ಯಕ್ಕೆ ಬಸ್ಗಳು ಕಾಣ್ತಾ ಇಲ್ಲ. ಬಸ್ಗಳು ಬಂದರೆ ನೋಡ್ಬೋದು ನೀವೇ. ಭಾಳ ಇಕ್ಕಟ್ಟಾಗಿದೆ. ಯಾಕೆಂದರೆ ಮಾರ್ಗಗಳು ಜಾಸ್ತಿ ಆಗಿರೋದ್ರಿಂದ, NH 4 ಇರೋದ್ರಿಂದ ನಮ್ಮ ಚಿತ್ರದುರ್ಗದ ಬಸ್ ಸ್ಟ್ಯಾಂಡು ಭಾಳ ಚಿಕ್ಕದಾಗಿದೆ. ಇದಕ್ಕೆ ಯಾರು ಹೊಣೆ? ನೀವೇ ತಿಳಿಸಿ. ಧನ್ಯವಾದಗಳು.